ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ಗುರುವಾರದ ಪ್ರಿಪ್ರೇಷನ್ ಎಲ್ಲ ನಿಮ್ಗೆ ಆಲ್ರೆಡಿ ಹಿಂದಿನ ವ್ಲಾಗಲ್ಲೇ ತೋರಿಸಿದ್ದೀನಿ. ಇವತ್ತಿನ ದಿನ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಎರಡನೇ ವಾರ, ಅಂದರೆ ಆಷಾಢ ಶುಕ್ರವಾರ ಎರಡನೇ ವಾರದ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎಲ್ಲನೂ ಯಾವುದೇ ವಿಘ್ನಗಳು ಇಲ್ದಿರನೇ ನಡೀತಾ ಇದೆ ಪೂಜೆದೆಲ್ಲ. ತುಂಬ ಖುಷಿಯಾಗುತ್ತೆ. ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಈ ಥರ ದೇವ್ರ ಮನೆ ಎಲ್ಲ ನೋಡೋದಕ್ಕೆ ಒಂದು ಖುಷಿ ಆಯಿತು. ಯಾಕಪ್ಪ ಅಂದರೆ ಇವತ್ತು ನಾನು ದೇವ್ರ ಮನೆ ಬಾಗಿಲು ತೆಗ್ದಿದ ತಕ್ಷಣವೇ ದೀಪ ಇನ್ನೂ ಉರಿತಾ ಇತ್ತು. ನೋಡಿದ್ರಲ್ಲ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಈ ಥರ ಎಲ್ಲ ಒಂದೊಂದು ಏನೋ ಮಿರಾಕಲ್ ಅನಿಸುತ್ತೆ. ಇಷ್ಟು ದಿನ ಉರಿತಾ ಇರಲಿಲ್ಲ. ನಿಜ ಹೇಳ, ನನಗೆ ನಾನು ಸಂಜೆ ದೀಪ ಹಚ್ಚಿದ್ರೆ ಬೆಳಗ್ಗೆ ನಾನು ಎದ್ದು ನೋಡೋಷ್ಟ್ರಲ್ಲಿ ಆರೋಗಿರ್ತಾಯಿತ್ತು. ಅಂದ್ರೂ ನಾನು ಕೆಲವೊಂದು ಸಲ ನೀವು ಅನ್ಬೋದು ಮೂರು ಗಂಟೆಗೆಲ್ಲ ನೀವು ಎದ್ದೊಳ್ತಾ ಇದ್ರ ಅಂತ. ನಾನು ಯಾವಾಗನ ಒಂದೊಂದು ಸಲ ಮೂರು ಗಂಟೆಗೆ ಎದ್ರೂ ಈ ಥರ ದೀಪ ಏನು ಉರಿತಾ ಇರಲಿಲ್ಲ. ಈ ಸಲ ಮಾತ್ರ ನನಗೇನೋ ಒಂಥರ ನನಗೆ ಸಮಾಧಾನ, ಓ ದೇವರೆಲ್ಲ ಬಂದುಬಿಟ್ಟಿದ್ದಾರೆ ನನ್ನ ಪೂಜೆ ಮಾಡಿಸ್ಕೊಳ್ಳೋಕ್ಕೆ ಅನ್ನೋ ಥರ ಒಂದು ಖುಷಿ ಆಗ್ತಾಯಿತ್ತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸ್ನಾನ ಎಲ್ಲ ಆಯಿತು, ಮನೆ ಫುಲ್ಲು ಕ್ಲೀನ್ ಆಯಿತು. ಯಾಕಂದರೆ ನಾನು ಪೂರ್ತಿ ಏನು ತೋರಿಸ್ಲಿಲ್ಲ, ಲಾಂಗ್ ಆಗೋಗುತ್ತೆ, ನೋಡಿ ಇದನ್ನೇ ನೋಡಬೇಕಲ್ಲ ಅನ್ನೋ ಥರ ನಿಮಗೂ ಅನಿಸ್ಬಿಡುತ್ತೆ ಅಂದ್ಬಿಟ್ಟು. ಅದಕ್ಕೋಸ್ಕರ ಇವತ್ತಿನ ರೆಸಿಪಿ ಅಂದರೆ ಇವತ್ತಿನ ಪ್ರಸಾದ ಬಂದು ಚಿತ್ರಾನ್ನ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕ್ತಿರನೇ ಮಾಡಬೇಕಾಗಿರೋ ಚಿತ್ರಾನ್ನ. ಆಲ್ಮೋಸ್ಟ್ ದೇವರಿಗೆ ಏನೇ ಮಾಡಿದ್ರೂ ಪ್ರಸಾದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಅದನ್ನು ಜಾಸ್ತಿ ಏನೂ ಹಾಕಲ್ಲ ಕೆಲವೊಂದು ಪ್ರಸಾದಕ್ಕೆ. ಅದಕ್ಕೋಸ್ಕರ ಇವತ್ತಿನ ಪ್ರಸಾದ ಬಂದು ಚಿತ್ರಾನ್ನ ಆಗಿದೆ. ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಾರದ ರೆಸಿಪಿ ಅಂದರೆ ನೆಕ್ಸ್ಟ್ ವಾರಕ್ಕೆ ನೈವೇದ್ಯ ಇಡೋದು ರ ಸಜ್ಜಿಗೆ ಇಡಬೇಕಂತೆ. ಅದಕ್ಕೋಸ್ಕರ ನೆಕ್ಸ್ಟ್ ವಾರ ಸಜ್ಜಿಗೆ. ಇವತ್ತು ಮಾಮೂಲಿ ನಾವು ರವೆ ಉಪಯೋಗಿಸಿ ಸಜ್ಜಿಗೆ ಮಾಡೋ ಥರನೇ ಮಾಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನಾನು ಪ್ರತಿ ವಾ ಅಂದರೆ ಈ ಆಷಾಢ ಶುಕ್ರವಾರ ಪ್ರತಿ ವಾರ ಪೂಜೆಯಲ್ಲೂ ಒಂದು ವಾರಕ್ಕಿಂತ ಮುಂಚೆ ಪ್ರಸಾದ ಯಾವುದು ಅಂತ ನಾನು ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಲವರು ಪೂಜೆ ಮಾಡೋರಿಗೆ ಕನ್ಫ್ಯೂಸ್ ಆಗಬಾರ್ದು, ನೆಕ್ಸ್ಟ್ ವಾರ ಏನಪ್ಪ ಮಾಡೋದು ಅನ್ನೋರು. ತುಂಬ ಜನ ಮಾಡಲ್ಲ, ಆದರೆ ಕೆಲವರು ಮಾಡ್ತಾರಲ್ಲ, ಅವ್ರಿಗೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಪೂಜೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಪಟ ಪಟ ಅಂತ. ಎಷ್ಟು ಬೇಗ ಪೂಜೆ ರೆಡಿ ಮಾಡಿದ್ರೂ ಟೈಮ್ ಮಾತ್ರ ಓಡೋಗ್ತಾನೆ ಇರುತ್ತೆ. ನಾನು ಅಂದ್ಕೊಳ್ತಾ ಇದ್ದಿದ್ದು ಇವತ್ತು ಐದೂವರೆಗೆಲ್ಲ ದೀಪ ಹಚ್ಚಬೇಕು, ಐದು ಮುಕ್ಕಾಲು ಆ ಥರ ಎಲ್ಲ ಬೇಡ, ಐದೂವರೆಗೆಲ್ಲ ದೀಪ ಹಚ್ಚಬೇಕು ಅಂತ. ಅದಕ್ಕೋಸ್ಕರ ರಂಗೋಲಿನೂ ಅಷ್ಟೇ ಇವತ್ತು ಕೈಯಲ್ಲಿ ಹಾಕ್ತಾಯಿಲ್ಲ, ಈ ರಂಗೋಲಿ ಇದು ಪ್ಲೇಟ್ ಇರುತ್ತಲ್ಲ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಬೇಗ ಆಗುತ್ತೆ ಅಂತ.
ಆದ್ರೂ ಈ ರಂಗೋಲಿ ಬಿಡ್ತಾ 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 ಎಕ್ಸ್ಟ್ರಾ ಇನ್ನೊಂದು ಬಿಡೋಣ, ಇನ್ನೊಂದು ಬಿಡೋಣ, ಇನ್ನೊಂದು ಸ್ವಲ್ಪ ದೊಡ್ಡದು ಬಿಡೋಣ ಅನ್ನಿಸ್ತಾನೆ ಇರುತ್ತೆ. ನಿಮಗೆಲ್ಲ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಅನಿಸುತ್ತೆ. ಬಟ್ ನನಗೇನಂದರೆ ನಮ್ಮ ಮನೆ ನೆಲ ಚೆನ್ನಾಗಿಲ್ಲ ಈಚೆ, ಅದಕ್ಕೋಸ್ಕರ ಅರಿಶಿನ ಎಲ್ಲ ಹಚ್ಬಿಟ್ಟು ಹಚ್ಚಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಬಟ್ ಲೇಟಾಗಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು, ಯಾಕಂದರೆ ಪ್ರತಿದಿನ ರಂಗೋಲಿ ಹಾಕೋದ್ರಿಂದ ಪ್ರತಿದಿನವೂ ಫುಲ್ಲೆಲ್ಲ ಕ್ಲೀನ್ ಮಾಡಬೇಕು, ಅದು ಚೆನ್ನಾಗಿ ತೊಳಿಬೇಕು, ಆಂಟಿಗೆ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಸಿಂಪಲ್ ಸಿಂಪಲಾಗಿ ಪ್ಲೇಟ್ನ ಇಟ್ಕೊಂಡು ಬೇಗ ಬೇಗ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಒಂದು ಆಸೆ ಇತ್ತು, ನಾನು ದೇವ್ರ ಪೂಜೆ ಮಾಡುವಾಗ ಒಂದು ದಿನ ನಾನು ಪೂರ್ತಿ ಮಲ್ಲಿಗೆ ಹೂವದಲ್ಲೇ ಪೂಜೆ, ಅಂದರೆ ದೇವ್ರ ಫೋಟೋಗೆಲ್ಲ ಪೂರ್ತಿ ಮಲ್ಲಿಗೆ ಹೂವನೇ ಹಾಕಿ ಪೂಜೆ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ನನಗೆ ಈ ಥರ ಅಲ್ಲ, ಇನ್ನೂ ಜಾಸ್ತಿ ಮಲ್ಲಿಗೆ ದಿಂಡು ಥರ ಕಟ್ಟಿಬಿಟ್ಟು ಕನಕಾಂಬ್ರ ಮತ್ತು ಮಲ್ಲಿಗೆ ಹೂವು ಹಾಕಿ ಪೂಜೆ ಮಾಡಬೇಕು ಅನಿಸುತ್ತೆ. ಅದನ್ನು ದೇವ್ರು ಯಾವಾಗ ನನಗೆ ಆ ಶಕ್ತಿ ಕೊಡ್ತಾನೋ ಗೊತ್ತಿಲ್ಲ. ಆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ಇದನ್ನು ನಾನು ನಮ್ಮಮ್ಮ ಮನೇಲಿ ಇರಬೇಕಾದ್ರೆ ಅಮ್ಮ ಯಾವಾಗಲೂ ಅಷ್ಟೇ, ಆವಾಗ ಜಾಸ್ತಿ ಮಲ್ಲಿಗೆ ಹೂವು ಮತ್ತು ಚೆಂಡು ಹೂವು, ಕನಕಾಂಬ್ರ ಹೂವು ಇಷ್ಟು ಹಾಕಿ ಪೂಜೆ ಮಾಡೋರು. ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ಅದು ನೋಡೋಕ್ಕೆ ಎರಡು ಕಣ್ಣೇ ಸಾಲ್ತಾ ಇರಲಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾನು ಕಳಶ ಕೂರಿಸೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ಆಗಲೇ ನಾಲ್ಕೂವರೆ ಆಯಿತು. ಇನ್ನು ಒನ್ ಅವರ್ ಒಳಗಡೆ ನಾನು ರೆಡಿ ಮಾಡ್ಕೊಳ್ಬೇಕು. ಆ ಕಡೆ ತಿಂಡಿ ಕೂಡ ಮಾಡಬೇಕು. ರೈಸು ಕೂಗಿದೆ ಎಲ್ಲ, ರೆ ಅದು ತಣ್ಣಗಾಗೋಷ್ಟರಲ್ಲಿ ಈ ಕಡೆ ನಾನು ಕಳಶನ ರೆಡಿ ಮಾಡ್ಕೊಳ್ಳೋಣ ಅಂತ. ನಾನು ಯಾವ ಥರ ಕಳಶ ರೆಡಿ ಮಾಡ್ತೀನಿ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ. ಇನ್ನು ಸ್ವಲ್ಪ ಕನ್ಫ್ಯೂಸ್ ಇರೋರಿಗೆ ಇವತ್ತಿನ ವ್ಲಾಗಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ. ಅಂದರೆ ಕಳಶ ಇಡೋ ಪ್ರಕಾರ ಕೆಲವರಿಗೆ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ ನಾನು ನಾರ್ಮಲಾಗಿ ಒಂದು ತಾಮ್ರ ಅಥವಾ ಹಿತ್ತಾಳೆ ತಟ್ಟೆ, ನಾನು ಹಿತ್ತಾಳೆ ತಟ್ಟೆಯಲ್ಲೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಐದು ಹಿಡಿಯಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಕೈ ತುಂಬ ತುಂಬಾ ಅಲ್ಲ, ಕೈಗೆ ಒಂದು ಎಷ್ಟು ಹಿಡಿಯುತ್ತೋ ಅಷ್ಟಷ್ಟು ಇಟ್ಕೊಂಡು ಅಕ್ಕಿ ಹಾಕ್ಕೊಂಡು ಒಂದು ಮುಷ್ಟಿಯಷ್ಟು ಇಡಬೇಕಷ್ಟೇ. ಐದು ಹಿಡಿ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಲಕ್ಷ್ಮಿಗೆ ಪ್ರಿಯವಾದ ಕೈಯಲ್ಲೇ ಬೆರಳಲ್ಲೇ ರಂಗೋಲಿ ಹಾಕ್ಕೊಳ್ತೀನಿ. ನಾರ್ಮಲ್ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಅದ್ರ ಮೇಲೆ ಕಳಶ ಇಟ್ಕೊಂಡು ಕಳಶದೊಳಗಡೆ ನೀರು ಮತ್ತು ಅರಿಶಿನ, ಕುಂಕುಮ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕೋ ಪದ್ಧತಿ ಏನಿಲ್ವಂತೆ. ನಾನು ಯಾರ ಹತ್ರ ಪುರೋಹಿತರ ಹತ್ರ ಕೇಳಿದಾಗ ಅದೆಲ್ಲ ಏನೂ ಬೇಡ, ಆವಾಗಿನ ಪದ್ಧತಿಯಲ್ಲಿ ಏನೂ ಇರಲಿಲ್ಲ. ಅರಿಶಿಣ, ಕುಂಕುಮ, ಹೂವು ಮತ್ತು ಒಂದು ರೂಪಾಯಿ ಕಾಯಿನು ಅಥವಾ ಐದು ರೂಪಾಯಿ ಅಲ್ಲ ಸಾರಿ ಎರಡು ರೂಪಾಯಿ ಕಾಯಿನು ಐದು ರೂಪಾಯಿ ಕಾಯಿನ್ ಹಾಕಿದ್ರೆ ಆಯಿತು. ಅದು ಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಇವಾಗ ಬಂದಿರೋ ಪದ್ಧತಿ. ನೀವು ಹಿಂದಿನ ಕಾಲದಿಂದ ಯಾವ ಥರ ನಡೆಸಿರ್ತೀರೋ ಅದನ್ನೇ ನಡೆಸ್ಕೊಂಬನ್ನಿ. ಎಕ್ಸ್ಟ್ರಾಸ್ ಎಲ್ಲ ಇವಾಗ ಜನಕ್ಕೆ ಒಬ್ರಿಗಿರುತ್ತೆ ಒಬ್ರಿಗಿರಲ್ಲ ಐ ತಗೊಳ್ಳೋ ಶಕ್ತಿ. ಅದಕ್ಕೋಸ್ಕರ ನೀವು ಸಿಂಪಲಾಗೇ ಮಾಡಿ, ನಿಮಗೆ ಯಾವ ಥರ ಬರುತ್ತೋ ಆ ಥರ ಪೂಜೆನ ನೀವು ಮಾಡ್ಕೊಂಡೋಗಿ ಅಂತ ಅಂದರು. ಅದಕ್ಕೋಸ್ಕರ ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ಏನಾಗ್ತಾಯಿಲ್ಲ. ಪ್ರತಿ ಸಲಿನೂ ಕಳಶದ ಐಟಮ್ ಹಾಕೋದನ್ನ ಏನು ಮಾಡೋದು ಅಂತ ಕೆಲವರು ಕೇಳ್ಬೋದು. ನಾವು ಕಾಯಿನೆಲ್ಲ ಹಾಕಿರ್ತೀವಲ್ಲ, ಈಗ ಕಳಶದೊಳಗಡೆ ಕಾಯಿನ್ ಹಾಕಿದ್ದೀವನ್ನಲ್ಲ, ಅದನ್ನು ನಾನು ಹಾಗೆ ಎತ್ತಿಡ್ತೀನಿ. ನೆಕ್ಸ್ಟ್ ವಾರ ಕಳಶಕ್ಕೆ ಅದನ್ನೇ ಹಾಕ್ಕೊಳ್ತೀನಿ. ಮತ್ತು ಬ್ಲೌಸ್ ಪೀಸು ಅಷ್ಟೇ, ಪ್ರತಿ ವಾರ ತರೋ ಹಾಗೆ ಅಗತ್ಯ ಇಲ್ಲ. ಅದೇ ಬ್ಲೌಸ್ ಪೀಸ್ನ ನಾನು ಎತ್ಬಿಟ್ಟು ಇಡ್ತೀನಿ. ಲಾಸ್ಟಿಗೆ ಐದನೇ ವಾರ ಆದಮೇಲೆ ಅದನ್ನು ನಾನೇ ಯೂಸ್ ಮಾಡ್ತೀನಿ, ಬೇರೆ ಯಾರಿಗೂ ಕೊಡಲ್ಲ. ಹಾಗೆಯೇ ಈ ಪೂಜೆ ಮಾಡೋದಕ್ಕೆ ಕೆಲವೊಂದು ಐಟಮ್ ಎಲ್ಲ ಇಟ್ಟಿರ್ತೀವಲ್ಲ, ಅದನ್ನು ಅಷ್ಟೇ. ತಾಳಿ ಆಗಲಿ ಅವೆಲ್ಲ ಅವಾಗವಾಗ ಚೇಂಜ್ ಮಾಡಬೇಕಾ ಅಂತ ಕೆಲವರು ಕೇಳ್ಬೋದು. ತಾಳಿ ಬ ಅದೆಲ್ಲ ಏನೂ ಚೇಂಜ್ ಮಾಡಬೇಡಿ, ಅರ್ಶಿಣದ ಕೊಂಬಲ್ವ ನಾವು ಕಟ್ಟಿರೋದು, ಅದನ್ನು ಹಾಗೆಯೇ ಎತ್ತಿ ತ ಮತ್ತು ಜ್ವ ದೇವ್ರದ್ದು ಜ್ಯುವೆಲರ್ಸ್ ಎಲ್ಲ ಇರುತ್ತಲ್ಲ, ಅದ್ರ ಜೊತೆ ಬ್ಲೌಸ್ ಪೀಸು ಜ್ಯುವೆಲರ್ಸು ಎಲ್ಲನೂ ಒಂದು ಕಡೆ ಇಟ್ಬಿಟ್ಟು ಅದನ್ನೇ ಯೂಸ್ ಮಾಡ್ತಾ ಇರಬೇಕು ರಿಪೀಟ್ ರಿಪೀಟು. ಈಗ ಪೂಜೆಗೆಲ್ಲ ರೆಡಿ ಆಯಿತು. ಈ ಕಡೆ ನಾನು ಚಿತ್ರಾನ್ನಕ್ಕೆ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರಿದು ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಗೋಡಂಬಿ ಕೂಡ ಹಾಕ್ಕೊಳ್ತೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಗೋಡಂಬಿನೂ ಅಷ್ಟೇ ಲೈಟಾಗಿ ಕಲರ್ ಬಂದಿದ ತಕ್ಷಣ ನಿಧಾನ ಉರಿಯಲ್ಲಿ ಹುರ್ಕೊಬೇಕು. ಜೋರು ಉರಿಯಲ್ಲಿ ಹುರ್ಕೊಂಡ್ರೆ ಒಳಗಡೆ ಬೆಂದಿರಲ್ಲ, ಮೇಲ್ಮೇಲೆ ಮಾತ್ರ ಇದಾಗಿರುತ್ತೆ ಅಷ್ಟೇ. ಈಗ ಗೋಡಂಬಿ ದ್ರಾ ಮತ್ತು ಕಡಲೆ ಬೀಜ ಹುರ್ಕೊಂಡಿದ ನಂತರ ಅದೇ ಎಣ್ಣೆಗೆ ಸಾಸಿವೆ, ಜೀರಿಗೆ, ಹಾಗೆಯೇ ಹಸಿಮೆಣಸಿನ್ಕಾಯಿ, ಈ ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ನಾನು ಒಂದು ಹಿಡಿಯಷ್ಟು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಇನ್ನು ತುಂಬ ಟೇಸ್ಟಿಯಾಗಿ ಚಿತ್ರಾನ್ನಕ್ಕೆ ರುಚಿ ಹೆಚ್ಚಿಸೋದು, ಇನ್ನೂ ಟೇಸ್ಟಿಯಾಗಿ ಬರೋದಕ್ಕೆ ನಾನು ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಬರೀ ತುಪ್ಪದಲ್ಲಿ ಮಾಡಿದ್ದೀನೇನೋ ಅಂತ ಕೇಳ್ತಾಯಿದ್ರು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಏನೋ ಮೆಂತ್ಯ ಸೊಪ್ಪು ಹಾಕಿ ಒಂದು ರೈಸ್ ಬಾತ್ ಮಾಡಿದ್ರೂ ಅದು ಟೇಸ್ಟೇ ತುಂಬ ಚೇಂಜ್ ಆಗೋಗುತ್ತೆ. ಈಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಇದಕ್ಕೆ ನಿಂಬೆಹಣ್ಣು ರಸ ಹಾಕ್ಕೊಂಡು ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿದ ನಂತರ ರೈಸ್ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಲಾಸ್ಟಲ್ಲಿ ನಾನು ಕಡಲೆ ಬೀಜ ಗೋಡಂಬಿ ಹುರ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಥರ ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ. ಒಂದ್ಸಲ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ನಾನು ಜಾಸ್ತಿನೂ ಮಾಡಿದ್ದೆ ನೈವೇದ್ಯಕ್ಕೆ ಅಲ್ವಾ ಅಂದ್ಬಿಟ್ಟು, ಬಟ್ ಎಲ್ಲನೂ ಒಂದು ಟಿಫನ್ ಟೈಮ್ಗೆ ಖಾಲಿಯಾಗೋಯಿತು. ಮಕ್ಕಳು ಅಷ್ಟೇ ಬಾಕ್ಸಿಗೆ ತುಂಬ ಇಷ್ಟಪಟ್ಟು ಇದನ್ನೇ ಹಾಕ್ಕೊಡು ಅಂದರು. ಸರಿ ಸೈಡ್ಸ್ ಏನಾನ ಮಾಡೋಣ ಅಂದ್ಕೊಂಡೆ, ಆಮೇಲೆ ಬೇಡ ನನಗೆ ಅಂತ ಅಂದರು. ಸರಿ, ಯಾರೂ ನಮ್ಮನೇಲಿ ಬಜ್ಜಿ ಬೋಂಡ ಎಲ್ಲ ತುಂಬ ತುಂಬ ಕಮ್ಮಿ ತಿನ್ನೋದು, ಅದಕ್ಕೋಸ್ಕರ. ಹಾಗೆಯೇ ಹಾಲು ಕಾಯೋಕ್ಕಿಟ್ಟಿದ್ದೆ. ದೇವರಿಗೆ ಯಾವುದೇ ಥರ ಎಂಜಲು ಮಾಡದೇ ಇರೋ ಹಾಲನ್ನ ಕಾಯೋಕ್ಕಿಟ್ಟು ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಇದ್ರ ಬದಲು ನೀವು ನಿಂಬೆಹಣ್ಣು ನಿಂಬೆಹಣ್ಣು ಜ್ಯೂಸು ಏನಾನ ಇಡ್ಬೋದು. ಈಗ ಟೈಮ್ ಬಂದು ಐದೂವರೆ. ಯಾವ ಥರ ಬೆಳಕು ಬರ್ತಾ ಇದೆ ನೋಡಿ. ಕ್ಯಾಮ್ರಾದಲ್ಲಿ ಮಾತ್ರ ಫುಲ್ ಬೆಳಕು ಥರ ಕಾಣ್ತಾ ಇದೆ, ಬಟ್ ಡೈರೆಕ್ಟಾಗಿ ನೋಡೋದಕ್ಕೆ ಯಾವ ಇನ್ನೂ ಕತ್ತಲೆ ಆಗಿತ್ತು. ಈಗ ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಮನೆ ಬಾಗಿಲೆಲ್ಲ. ಈಗ ಪೂಜೆಗೆ ರೆಡಿ ಮಾಡೋಕ್ಕೆ ನೈವೇದ್ಯ ಎಲ್ಲ ಇಡ್ತಾ ಇದ್ದೀನಿ. ಪೂಜೆ ಮಾಡಿದ ನಂತರ ಆಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಅದಕ್ಕೂ ಮುಂಚೆ ಫಸ್ಟು ನಾವು ಪೂಜೆ ಮಾಡಬೇಕಾಗಿರೋದು ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ. ಫಸ್ಟ್ ದೇವ್ರ ಮನೆ ಪೂಜೆ ಮಾಡಿಬಿಟ್ಟು ಆಮೇಲೆ ತುಳಸಿ ಕಟ್ಟೆಗೆ ಬಾಗಿಲಿಗೆಲ್ಲ ಪೂಜೆ ಮಾಡ್ತಾರೆ. ಆ ಥರ ಮಾಡಬಾರ್ದು. ಫಸ್ಟು ತುಳಸಿ ಕಟ್ಟೆ ಬಾಗಿಲಿಗೆಲ್ಲ ಪೂಜೆ ಮಾಡಬೇಕು. ನಂತರ ನಾವು ಮನೆ ದೇವರಿಗೆ, ಆಮೇಲೆ ನಾವು ಇವಾಗ ಲಕ್ಷ್ಮಿ ಕೂರಿಸಿದ್ದೀವಲ್ಲ ಅದಕ್ಕೆ ಪೂಜೆ ಮಾಡಬೇಕು. ಯಾವಾಗಲೇ ಆಗಲಿ ನಾವು ಯಾವುದೇ ಹಬ್ಬ ಮಾಡಲಿ, ಫಸ್ಟು ಮನೆ ಬಾಗಿಲು ತುಳಸಿ ಕಟ್ಟೆಗೆಲ್ಲ ಪೂಜೆ ಮಾಡಿ ನಮ್ಮನೆ ದೇವರಿಗೆ ಪೂಜೆ ಮಾಡಿದ ನಂತರನೇ ಆಮೇಲೆ ಎಲ್ಲ ದೇವ್ರಿಗೂ ಪೂಜೆ ಮಾಡಬೇಕು. ನಂತರ ನಿಮಗೆ ಆದರೆ ಬೆಳಗ್ಗೆನೂ ಬಾಗಿಲಿಗೆ ದೀಪ ಹಚ್ಚಿ, ಇಲ್ಲ ಅಂದರೆ ಸಂಜೆ ಮಾತ್ರ ಹಚ್ಚೋದು ಮಾತ್ರ ಮಿಸ್ ಮಾಡಬೇಡಿ, ಸಂಜೆ ಹಚ್ಚಲೇಬೇಕು. ಆದಷ್ಟು ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಇಲ್ಲ ಆರೂವರೆ ಒಳಗಡೆ ದೀಪ ಹಚ್ಕೊಳ್ಳಿ. ಹಾಗೆಯೇ ಸಂಜೆಗೆ ಒಂದು ಮೂರು ಜನ ಅಥವಾ ಒಬ್ರಿಗಾದರೂ ದೊಡ್ಡ ಅಂದರೆ ನಮಗಿನ್ನ ದೊಡ್ಡೋರು ಇರಬೇಕು, ಅವ್ರನ್ನ ಕರೆದು ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡಿ. ಪ್ರತಿ ವಾರ ಒಬ್ರಿಗೆ ಕೊಟ್ರು ಸಾಕು. ಏನು ನೀವು ಬ್ಲೌಸ್ ಪೀಸೇ ಇಟ್ಕೊಡ್ಬೇಕು ಅಂತೇನಿಲ್ಲ. ಬಾಳೆಹಣ್ಣು, ಎಲೆ ಅಡಿಕೆ, ಒಂದು ರೂಪಾಯಿ ಕಾಯಿನ್ ಇಟ್ಟರೆ ಸಾಕು. ಶಕ್ತಿ ಇರೋರು ಕೊಡ್ಬೋದು, ಬ್ಲೌಸ್ ಪೀಸು ಅದು ಇದು ಎಲ್ಲ ಕೊಡ್ಬೋದು. ಬಟ್ ನಾನು ಮಾತ್ರ ಬಾಳೆಹಣ್ಣು ಎರಡು ಅಂದರೆ ಎರಡು ಬಾಳೆಹಣ್ಣು ಕೊಡಬೇಕು. ಒಂದೆರಡು ಬ ಒಂದು ಆರು ಬಳೆ ಮತ್ತು ಅರಿಶಿಣ ಕುಂಕುಮ ಜೊತೆ ಹೂವು ಎಲೆ ಅಡಿಕೆ ಕೊಡ್ತೀನಿ ಅಷ್ಟೇ. ನಿಮ್ಗೆ ಬೇಕು ಅಂದರೆ ಬ್ಲೌಸ್ ಪೀಸ್ ಕೊಟ್ಕೊಬೋದು. ಈಗ ಪೂಜೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಒಂಥರ ಐದೂವರೆ ಒಳಗಡೆ ನಾನು ದೀಪ ಹಚ್ಬಿಟ್ನಲ್ಲ, ಏನೋ ಸಾಧಿಸ್ಬಿಟ್ಟೆ ಅನ್ನೋ ಒಂದು ಖುಷಿ. ಸರಿ, ಪೂಜೆ ಎಲ್ಲ ಮುಗಿಸ್ಕೊಳ್ಳೋದ್ಮೇಲೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬೆಳಗ್ಗಿನ ಪೂಜೆ ಎಲ್ಲ ಮುಗೀತು. ಇನ್ನು ಸಂಜೆ ಪೂಜೆಗೆ ಮಧ್ಯಾಹ್ನ ಎಲ್ಲ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಅಡುಗೆಗಳೆಲ್ಲ ಸಿಂಪಲಾಗೇ ಇತ್ತು. ಬೇಳೆ ಸಾರೆಲ್ಲ ಮಾಡಿಕೊಂಡೆ, ಅದನ್ನೇನು ಜಾಸ್ತಿ ತೋರಿಸ್ಲಿಕ್ಕೆ ಹೋಗಿಲ್ಲ. ಸಂಜೆ ಮಗಳು ಮನೆಗೆ ಬಂದು ಸ್ವಲ್ಪ ಹೊತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಿದ ನಂತರ ಅವಳು ಹೇಳ್ತಾ ಇದ್ಲು, ನಿನಗೆ ಯಾವಾಗಲೂ ಕಾಲು ನೋವು ಬರುತ್ತಲ್ಲ, ಬಂದು ನಿನಗೆ ದೃಷ್ಟಿ ದಾರ ಕಟ್ತೀನಿ ಅಂದ್ಬಿಟ್ಟು ಅವಳು ದೃಷ್ಟಿ ದಾರ ಯಾರೋ ಫ್ರೆಂಡ್ ಕೊಟ್ಟಿರೋದನ್ನು ಕಟ್ತಾ ಇದ್ಲು. ಸರಿ, ಎಷ್ಟೋ ಅನಿಸುತ್ತೆ ಮಕ್ಕಳಿಗೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಲ್ವಾ ಅಂತ. ನಮಗೆ ಯಾರೂ ಇಲ್ಲದೆ ಇರೋವಾಗ ನಮ್ಮ ಮಕ್ಕಳು ಈ ಥರ ಒಂದೊಂದು ಮಾತು ಅಂದ್ಬಿಟ್ರೆ ಏನೋ ಒಂಥರ ಖುಷಿ, ಏನೋ ಸ್ವರ್ಗ ಸಿಕ್ಕಂಗೆ ಆಗೋಗುತ್ತೆ.
ಓಕೆ, ಸಂಜೆ ನಾನು ಕೂಡ ರೆಡಿ ಆದೆ. ಎಲ್ಲರನ್ನೂ ಅರಿಶಿನ ಕುಂಕುಮ ಕರೆಯೋಣ ಅಂದ್ಬಿಟ್ಟು ನಾನೊಂದು ಮೂರು ಜನ ಕರಿತೀನಿ ಅಷ್ಟೇ ಕೆಳಗಡೆ ಮನೆಯವರಿಗೆ. ಮತ್ತು ಈ ವಾರ ಕೊಟ್ಟವರಿಗೆ ಬರೋ ವಾರ ಕೊಡಬೇಕಾ ಅಂತ ಕೇಳ್ಬೋದು. ಕೆ ನಿಮಗೆ ಅನುಕೂಲ ಇದ್ದರೆ ಬೇರೆಯವ್ರನ್ನೂ ಕರೆದು ಕರೆದು ಕೊಡ್ಬೋದು, ಇಲ್ಲ ಅಂದರೆ ಅವ್ರಿಗೆ ಕೂಡ ಕೊಡ್ಬೋದು. ಜನ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಯಾರನ್ನ ಇದ್ದರೆ ಪ್ರತಿ ವಾರನೂ ಒಬ್ಬೊಬ್ಬರನ್ನ ಕರೆದು ಕೊಡ್ಬೋದು. ನೈವೇದ್ಯ ಎಲ್ಲ ಕೊಡಬೇಕಾ ಅಂದರೆ ನೀವು ಹತ್ರ ಇರೋ ಪ್ರಸಾದ ದೇವ್ರಿಗೆ ಇಟ್ಟಿರ್ತೀರಲ್ಲ ಅದನ್ನೇ ಕೊಡ್ಬೋದಾಗುತ್ತೆ. ಎಕ್ಸ್ಟ್ರಾ ಏನು ಜಾಸ್ತಿ ಏನು ಕೊಡೋ ಅವಶ್ಯಕತೆ ಇಲ್ಲ. ನಿಮಗೆ ಇಷ್ಟ ಇದ್ದರೆ ಕೊಡ್ಬೋದಾಗುತ್ತೆ. ಸಂಜೆ ಪೂಜೆ ಕೂಡ ಆಯಿತು. ಇವತ್ತಿನ ಪೂಜೆಯಲ್ಲಿ ನಿಮ್ಗೆ ಏನಾನ ಡೌಟ್ ಇದ್ದರೆ ನನಗೆ ಖಂಡಿತವಾಗ್ಲೂ ತಿಳಿಸಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ರಾತ್ರಿಗೆ ಜಾಸ್ತಿ ಏನು ಹೆವಿ ಅಡುಗೆ ಮಾಡ್ದಿರ ಅವಲಕ್ಕಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಮತ್ತು ಅದರ ಜೊತೆ ಒಂದು ಲೋಟ ಟೀ ಮಾಡಿದೆ. ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾಯಿತ್ತು. ಸರಿ, ಇವತ್ತಿನ ಸಿಂಪಲ್ ಡಿನ್ನರ್ ಕೂಡ ಆಯಿತು. ರಾತ್ರಿ ಮಲ್ಕೊಳ್ಳೋಣ ಅಂತ ಕಳಶನೆಲ್ಲ ಕದಲಿಸ್ದೆ. ಅದನ್ನು ವಿಡಿಯೋ ಮಾಡಬೇಕಾಗಿತ್ತು, ಸಾರಿ, ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡ್ತೀನಿ ಯಾವ ಥರ ದೇವ್ರನ್ನ ಎತ್ತೋದು ಅಂದ್ಬಿಟ್ಟು. ಈಗ ಪೂಜೆ ಎಲ್ಲ ಆಗಿ ಕಳಶ ಎಲ್ಲ ಕದಲಿಸಿದ ನಂತರ ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಲಕ್ಷ್ಮಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳಲ್ವಾ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆದಷ್ಟು ಖುಷಿಯಾಗಿರಿ ಅಂತ ಹೇಳ್ತಾ ಮತ್ತೆ ಬರ್ತೀನಿ. ಬಾಯ್.